ಸ್ವಾಭಾವಿಕವಾಗಿ ಮೋದಿ ಅವರಿಗೆ ಉತ್ತರ ಕೊಡಂತ ಹೇಳ್ರಿ ಅದ್ರ ಬಗ್ಗೆ. ಬಾಯಿ ಅವ್ರ ಬೇನೋ ಅಂತ ಹೇಳ್ರಿ ಅದಕ್ಕೆ. ऐसा हमारा prajwal revanna ने किया, हमारे को पहले ही मालूम था, फिर भी हम टिकट दिया दिया उनको. ಹೋಮ್ ಮಿನಿಸ್ಟರ್ ಹೇಳಿದ್ರಲ್ಲ ಮೊದಲೇ ಗೊತ್ತಿತ್ತು ಅಂತೇಳಿ. ಅಮಿತ್ ಶಾ ಮೊದಲು ಮೊದಲೇ ಅವ್ರಿಗೆ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಗೊತ್ತಿತ್ತಂದ್ರೆ ಟಿಕೆಟ್ ಕ್ಯೂ ದಿಯಾ ಉಸ್ಕೋ, ಯಾಕೆ ಕೊಟ್ರಿ ಟಿಕೆಟು?
ಸರ್ ಅಮಿತ್ ಶಾ
ಕೇಳ್ರಲ್ಲ ಮಾಧ್ಯಮದವ್ರು ನೀವು.
ಅಮಿತ್ ಶಾ ಇವತ್ತು ಗುವಾಹಟಿ ಒಳಗೆ ಮಾತಾಡಿದಾರೆ ಸರ್, ನಾವು ಕಠಿಣ ನಿಲುವಿದೆ ಅಂತ ಹೇಳಿದಾರೆ ಸರ್.
ಸರ್, ಅಮಿತ್ ಶಾ ಅವರು ಹೇಳ್ಯಾರ ಸರ್, ಅಲ್ಲಿ ಸರ್ಕಾರ ಕಾಂಗ್ರೆಸ್ ಇದೆ, ಅವರು ಕ್ರಮ ಕೈಗೊಳ್ಬೇಕು, ನಾವು ನಾರಿ ಶಕ್ತಿ ಬಗ್ಗೆ ಪರವಾಗಿ.
ಅದು ಮಾಡೋರು ನೀವು, ಕ್ರಮ ಕೈಗೊಳ್ಳೋರು ನಾವು, ತೊಯ್ಕೋತೀವಿ ನಾವು. ಈಗ ಸೈಟ್ ರಚನೆ ಮಾಡಿದ್ದೀವಿ ನಾವು, ಹೊರಗೆ ಬಂದ ಕೂಡಲೇ ಮಾಡಿದ್ದೀವಿ ನಾವು, ಇಮಿಡಿಯೇಟ್ಲಿ ತಡನ ಮಾಡಿಲ್ಲ ನಾವು ಅದನ್ನು.
ಕಾಂಗ್ರೆಸ್ನವರು
ನಿಮಗೂ ಗೊತ್ತದ, ಏನ್ರಿ ಹೇಳ್ತಾರ ಅಂತ ಕೇಳೋದದ. ಏನು ದಡ್ರ ನಿಮ್ಮ ಮಾಧ್ಯಮದವ್ರು ಏನು ದಡ್ರ ತಿಳ್ಕೊಂಡಾರ ಅಮಿತ್ ಶಾ?
ಕಠಿಣ ನಿಲುವು ಹೊಂದಿದೆ ಅಂತ ಹೇಳಿದಾರೆ ಸರ್.
ಸರ್, ಆ ಫೋಟೋ ಸರ್, ಫೋಟೋ ಬ್ಲರ್ ಮಾಡಿ ಆದ್ರೂ ಬಿಡಬೇಕಿತ್ತು ಕಾಂಗ್ರೆಸ್ನವರು ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ ಸರ್.
ಪೆದ್ರ ತಿಳ್ಕೊಂಡಾರ ನಿಮ್ಮನ್ನ?
ಈಗ ಫೋಟೋ ಬ್ಲರ್ ಮಾಡಿದಲ್ಲ, ಫೋಟೋ ಬ್ಲರ್ ಮಾಡದೆ ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು.
ಏನಂತ? ಹ್ಞೂ
ಅಂದ್ರೆ ಆ ಬಿಟ್ಟವ್ರ ವಿರುದ್ಧನೂ ಕ್ರಮ ಆಗ್ಬೇಕಂತಾರೆ ಸರ್ ಅವರು.
ಅಂದ್ರೆ ಮಾಡಿದವ್ರ ಮ್ಯಾಗ ಕ್ರಮ ಬೇಡ, ಬಿಟ್ಟವ್ರ ವಿರುದ್ಧ ಕ್ರಮ ಆಗ್ಬೇಕು, ಒಳ್ಳೇದದು. ನಮ್ಮ ಕಾಂಗ್ರೆಸ್ದವ್ರಿಗೆ ಏನೂ ಕೈವಾಡಿಲ್ಲ, ಅದು ಅವ್ರು ಮಾಡಿದಂಥ ಕೃತ್ಯ, ಅದು ಇವತ್ತು ಹೊಯ್ಲು ಹೊರಗೆ ಬಂದಿದೆ. ಅದಕ್ಕೆ ಕಾಂಗ್ರೆಸ್ಗೂ ಇದಕ್ಕೇನೂ ಸಂಬಂಧ ಇಲ್ಲ. ಸ್ವಾಭಾವಿಕವಾಗಿ ಮೋದಿ ಅವರಿಗೆ ಉತ್ತರ ಕೊಡಂತ ಹೇಳ್ರಿ ಅದ್ರ ಬಗ್ಗೆ. ಬಾಯಿ ಅವ್ರ ಬೇನೋ ಅಂತ ಹೇಳ್ರಿ ಅದಕ್ಕೆ. ऐसा हमारा prajwal revanna ने किया, हमारे को पहले ही मालूम था, फिर भी हम टिकट दिया दिया उनको. ಹೋಮ್ ಮಿನಿಸ್ಟರ್ ಹೇಳಿದ್ರಲ್ಲ ಮೊದಲೇ ಗೊತ್ತಿತ್ತು ಅಂತೇಳಿ. ಅಮಿತ್ ಶಾ ಮೊದಲು ಮೊದಲೇ ಅವ್ರಿಗೆ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಗೊತ್ತಿತ್ತಂದ್ರೆ ಟಿಕೆಟ್ ಕ್ಯೂ ದಿಯಾ ಉಸ್ಕೋ, ಯಾಕೆ ಕೊಟ್ರಿ ಟಿಕೆಟು?
ಸರ್ ಅಮಿತ್ ಶಾ
ಕೇಳ್ರಲ್ಲ ಮಾಧ್ಯಮದವ್ರು ನೀವು.
ಸರ್, ಅಮಿತ್ ಶಾ ಅವರು ಹೇಳ್ಯಾರ ಸರ್, ಅಲ್ಲಿ ಸರ್ಕಾರ ಕಾಂಗ್ರೆಸ್ ಇದೆ, ಅವರು ಕ್ರಮ ಕೈಗೊಳ್ಬೇಕು, ನಾವು ನಾರಿ ಶಕ್ತಿ ಬಗ್ಗೆ ಪರವಾಗಿ.
ಅಮಿತ್ ಶಾ ಇವತ್ತು ಗುವಾಹಟಿ ಒಳಗೆ ಮಾತಾಡಿದಾರೆ ಸರ್, ನಾವು ಕಠಿಣ ನಿಲುವಿದೆ ಅಂತ ಹೇಳಿದಾರೆ ಸರ್.
ಅದು ಮಾಡೋರು ನೀವು, ಕ್ರಮ ಕೈಗೊಳ್ಳೋರು ನಾವು, ತೊಯ್ಕೋತೀವಿ ನಾವು. ಈಗ ಸೈಟ್ ರಚನೆ ಮಾಡಿದ್ದೀವಿ ನಾವು, ಹೊರಗೆ ಬಂದ ಕೂಡಲೇ ಮಾಡಿದ್ದೀವಿ ನಾವು, ಇಮಿಡಿಯೇಟ್ಲಿ ತಡನ ಮಾಡಿಲ್ಲ ನಾವು ಅದನ್ನು.
ಕಾಂಗ್ರೆಸ್ನವರು
ನಿಮಗೂ ಗೊತ್ತದ, ಏನ್ರಿ ಹೇಳ್ತಾರ ಅಂತ ಕೇಳೋದದ. ಏನು ದಡ್ರ ನಿಮ್ಮ ಮಾಧ್ಯಮದವ್ರು ಏನು ದಡ್ರ ತಿಳ್ಕೊಂಡಾರ ಅಮಿತ್ ಶಾ?
ಕಠಿಣ ನಿಲುವು ಹೊಂದಿದೆ ಅಂತ ಹೇಳಿದಾರೆ ಸರ್.
ಸರ್, ಆ ಫೋಟೋ ಸರ್, ಫೋಟೋ ಬ್ಲರ್ ಮಾಡಿ ಆದ್ರೂ ಬಿಡಬೇಕಿತ್ತು ಕಾಂಗ್ರೆಸ್ನವರು ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ ಸರ್.
ಪೆದ್ರ ತಿಳ್ಕೊಂಡಾರ ನಿಮ್ಮನ್ನ?
ಈಗ ಫೋಟೋ ಬ್ಲರ್ ಮಾಡಿದಲ್ಲ, ಫೋಟೋ ಬ್ಲರ್ ಮಾಡದೆ ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು.
ಏನಂತ? ಹ್ಞೂ
ಅಂದ್ರೆ ಆ ಬಿಟ್ಟವ್ರ ವಿರುದ್ಧನೂ ಕ್ರಮ ಆಗ್ಬೇಕಂತಾರೆ ಸರ್ ಅವರು.
ಅಂದ್ರೆ ಮಾಡಿದವ್ರ ಮ್ಯಾಗ ಕ್ರಮ ಬೇಡ, ಬಿಟ್ಟವ್ರ ವಿರುದ್ಧ ಕ್ರಮ ಆಗ್ಬೇಕು, ಒಳ್ಳೇದದು. ನಮ್ಮ ಕಾಂಗ್ರೆಸ್ದವ್ರಿಗೆ ಏನೂ ಕೈವಾಡಿಲ್ಲ, ಅದು ಅವ್ರು ಮಾಡಿದಂಥ ಕೃತ್ಯ, ಅದು ಇವತ್ತು ಹೊಯ್ಲು ಹೊರಗೆ ಬಂದಿದೆ. ಅದಕ್ಕೆ ಕಾಂಗ್ರೆಸ್ಗೂ ಇದಕ್ಕೇನೂ ಸಂಬಂಧ ಇಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.